ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಎಲ್ಲರೂ ಸೌಖ್ಯವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋವನ್ನು ಮುಂದುವರಿಸ್ತೀನಿ. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಾಯಿದ್ದೀರೋ ದಯವಿಟ್ಟೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಕ್ಷಣೆ ಮಾಡಿ ಹಾಗೂ ನೋಟಿಫಿಕೇಷನ್ಗಳನ್ನು ಪಡೆಯಿರಿ ಅಂತ ಕೇಳ್ಕೊತೀನಿ. ವಿಡಿಯೋ ತುಂಬ ಇಂಪಾರ್ಟೆಂಟ್ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ನನ್ನನ್ನು ಬೆಂಬಲಿಸಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಬೇಕಾಗಿ ವಿನಂತಿ. ಇವತ್ತಿನ ವಿಷಯ ಅಂತಂದರೆ ಅದೇ, ಇಂಥ ಪಹಲ್ಗಾಮ್ ದಾಳಿ ಆದ ನಂತರ ಇಂಥ ಸಂಕಷ್ಟದ ಸಂದಿಗ್ಧದ ಪರಿಸ್ಥಿತಿಯಲ್ಲಿ ಕೂಡ ಪ್ರತಿಪಕ್ಷಗಳಿಗೆ ತಮ್ಮ ತಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋದರ ಬಗ್ಗೆ ಗಮನ ಹೆಚ್ಚಾಗಿಬಿಟ್ಟಿದೆ. ಒಂದು ಸಲ ನಾವು ಮೋದಿಯವರ ಸರ್ಕಾರ ಏನೇ ನಿರ್ಧಾರ ಕೈಗೊಂಡರು ಅವರ ಪರವಾಗಿದ್ದೀವಿ ಅಂತ ಹೇಳಿಕೆ ಕೊಟ್ಟರು. ಮತ್ತೊಂದು ಕಡೆ ಒಬ್ಬರು ವಕೀಲರು, ಸಾರಿ, ಕಾಂಗ್ರೆಸ್ನ ಶಾಸಕರು ಒಂದು ರಾಜ್ಯದಲ್ಲಿ, ಉತ್ತರ ಪ್ರದೇಶದಲ್ಲೇ ಅಲ್ಲವ, ವಿಮಾನಗಳಿಗೆ ಕಟ್ಟಿದಂತಹ ಲಿಂಬು ಮತ್ತು ಇವನ್ನೆಲ್ಲ ಯಾವತ್ತು ತೆಗಿತೀರಿ ಅಂತೇಳಿ ಅಪಹಾಸ್ಯ ಮಾಡಿದ್ದು. ತದನಂತರ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಯಥಾ ಪ್ರಕಾರ ಅದರಲ್ಲೂ ರಾಜಕೀಯವನ್ನು ಶುರು ಮಾಡ್ಕೊಂಡಿದ್ದಾರೆ. ಅವರೇನು ಹೇಳ್ತಾರೆ ಅಂತಂದರೆ, ಮೋದಿಯವರು ವಿದೇಶಕ್ಕೇನು ಹೋಗಿದ್ರು ಪಹಲ್ಗಾಮ್ ದಾಳಿ ಸಂದರ್ಭದಲ್ಲಿ, ಅವ್ರಿಗೆ ಮೊದಲೇ ಮೋದಿಯವ್ರಿಗೆ ಗೊತ್ತಿತ್ತಂತೆ ದಾಳಿ ಆಗತ್ತೆ ಅಂತ ಗೊತ್ತಿದ್ರೂ ಅವರು ವಿದೇಶಕ್ಕೆ ಹೋದ್ರಂತೆ. ಇದು ಮಲ್ಲಿಕಾರ್ಜುನ ಖರ್ಗೆ ಅವರ ಆಪಾದನೆ, ಆರೋಪ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕೆಲವು ಬಹಳಷ್ಟು ವಿಷಯಗಳನ್ನು ಹೇಳಬೇಕಾಗಿದೆ. ಅವರು ಮರ್ತಿದ್ದಾರಾ ಅಥವಾ ಗೊತ್ತಿದ್ದು ಹಿಂಗಾಡ್ತಿದ್ದಾರಾ ಗೊತ್ತಿಲ್ಲ. ಕಾಶ್ಮೀರದ ಪರಿಸ್ಥಿತಿಗೆ ಮೂಲ ಕಾರಣ ಯಾರು? ಕಾಶ್ಮೀರದಲ್ಲಿ ಹಿಂದೂಗಳನ್ನೇ ಹುಡುಕಿ ಹುಡುಕಿ ಕೊಲ್ಲಿಕ್ಕೆ ಯಾವ ಪಕ್ಷ ಕಾರಣ? ಇವೆರಡು ಪ್ರಶ್ನೆಗಳಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಉತ್ತರ ಗೊತ್ತಿದ್ರೂ ಈ ರೀತಿ ತಮ್ಮ ರಾಜಕೀಯ ಬೆಳೆ ಬೇಯಿಸ್ಕೋತಾರೆ ಅಂತಂದರೆ, ಅವರಿಗೆ ಮೂರು ರಾಜ್ಯದಲ್ಲೂ ಅಧಿಕಾರಗಳು ಭಾರತದಲ್ಲಿ ಏನಿದೆ ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಅದು ಬೇಡ ಅಂತ ಅನಿಸುತ್ತೆ ನನಗೆ ಅವರು ಈ ರೀತಿ ಹಾಸ್ಯಾಸ್ಪದ ಹೇಳಿಕೆ ಕೊಡೋದ್ರಿಂದ. 1971ರಲ್ಲಿ ಯುದ್ಧ ಆದಾಗ ಕಾಶ್ಮೀರ ಸಮಸ್ಯೆಯನ್ನು ಬಗೆಹರಿಸ್ಬೋದಿತ್ತು. LOCಯನ್ನು ಅಂದರೆ ಭಾರತನೇ ಗೆದ್ದರೂ ಕೂಡ ಇಲ್ಲಿ ಮತ ಬ್ಯಾಂಕ್ ಸಲುವಾಗಿ ಅವರಿಗೆ ಶರಣಾಗಿ ಇಂದಿರಾ ಗಾಂಧಿಯವರು ಒಪ್ಕೊಂಡ್ಬಿಟ್ರಂತೆ. LOC line of control ಅದೇನೋ ಒಪ್ಕೊಂಡ್ಬಿಟ್ರಂತೆ. ಅದು ಯಾಕೆ ಬೇಕಾಗಿತ್ತು? ಆವಾಗ ಲೈನ್ ಆಫ್ ಕಂಟ್ರೋಲ್ ಗೆದ್ದ ಸಮಯದಲ್ಲಿ ಅವರಿಗೆ ಡಿಮಾಂಡ್ ಮಾಡ್ಬೇಕು ತಾನೇ ಅವರು. ನಾವು ಗೆದ್ದಿದ್ದೀವಿ, ನಿಮ್ಮ ದೇಶವನ್ನು ನಾವು ಬಿಡ್ತೇವೆ, ಆದರೆ ನೀವು ಆಕ್ರಮಿಸಿಕೊಂಡಂಥ ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನು ನಾವು ವಶಪಡಿಸ್ಕೋತೀವಿ, ನಮ್ಮದು ಅದಂತೇಳಿ ಯಾಕೆ ಹೇಳಲಿಲ್ಲ ಇಂದಿರಾ ಗಾಂಧಿಯವರು? ನಿಮ್ಮದೇ ಇಂದಿರಾ ಗಾಂಧಿಯವರು, ಖರ್ಗೆ ಅವರು ಉತ್ತರ ಕೊಡಿ ನಮಗೆ. ಒಂದು. ಎರಡನೇದಾಗಿ, ನಿಮ್ಮದೇ ರಾಜೀವ್ ಗಾಂಧಿಯವರ ಆಡಳಿತದಲ್ಲಿದ್ದಾಗ ಕಾಶ್ಮೀರದಲ್ಲಿ ಪಂಡಿತರ ಮೇಲೆ ನರಮೇಧ ಆಯಿತು. ಪಂಡಿತರನ್ನು 1990, 89, 90, 90ರ ವರ್ಷಗಳಲ್ಲಿ ಹೊರದಬ್ಬಲಾಯಿತು. ಅವರ ಮನೆಯನ್ನು ಮುಸ್ಲಿಮರೆಲ್ಲ ತಮ್ಮದು ಅಂತ ಹೇಳಿದರು. ಅಲ್ಲಿ ಮೂಲ ನಿವಾಸಿಗಳನ್ನೇ ಹೊರಗೆ ವ್ಯವಸ್ಥಿತ ಪಿತೂರಿಯಿಂದಾಗಿ ಪಾಕಿಸ್ತಾನ ಪ್ರಚೋದಿತ ಉಗ್ರರ ಪಿತೂರಿಯಿಂದಾಗಿ ಹಾಗೂ JKLF ಉಗ್ರ ಸಂಘಟನೆಯಿಂದಾಗಿ ಭಾರತದ ಪಂಡಿತರು ತಮ್ಮ ದೇಶದಲ್ಲಿ ನಿರಾಶ್ರಿತರಾದರು. ಆವಾಗೂ ನಿಮ್ಮ ಸರ್ಕಾರನೇ ಇತ್ತಲ್ಲ ಸರ್, ಆವಾಗೇನು ಮಾಡಿದ್ರಿ ಖರ್ಗೆ ಅವರೇ? ಉತ್ತರ ಕೊಡ್ತೀರಾ? ನಿಮ್ಮ ಕಾಂಗ್ರೆಸ್ಸಿನ ಮೃದು ಧೋರಣೆಯೇ ಮುಸ್ಲಿಮರು ಬಾಲ ಬಿಚ್ಚಲಿಕ್ಕೆ ಕಾರಣ. ಎಲ್ಲರೂ ಅಂತ ಹೇಳೋದಿಲ್ಲ ನಾನು, ಬಟ್ ಈ ಉಗ್ರರೆಲ್ಲ ಬಾಲ ಬಿಚ್ಚಲಿಕ್ಕೆ ಕಾರಣ ನಿಮ್ಮ ಕಾಂಗ್ರೆಸ್ನ ಮತ ಬ್ಯಾಂಕ್ ರಾಜಕಾರಣ ಹಾಗೂ ನಿಮ್ಮ ಅಧ್ಯಕ್ಷರೇ ಮುಸ್ಲಿಂ ಪರ ಒಲವು ಇದ್ದ ಕಾರಣನೇ ಈ ಎಲ್ಲ ಬೆಳವಣಿಗೆ ಕಾರಣವಾಗಿವೆ. ಇದಕ್ಕೆ ಇನ್ನೊಂದು ಘಟನೆ ಹೇಳ್ತೀನಿ. ಮನಮೋಹನ್ ಸಿಂಗ್ ಅವರಿದ್ದಾಗ ಅದ್ಯಾವುದೋ ಉಗ್ರಗಾಮಿ ಯಾಸಿನ್ ಮಲ್ಲಿಕ್ ಮೊನ್ನೆ ಅವನಿಗೇನೋ ಶಿಕ್ಷೆ ಏನೋ ಕೋರ್ಟ್ ಪ್ರಕಟ ಮಾಡ್ತಾಳೆ. ಈಗ ಒಂದು ಮೊನ್ನೆ ಅಂದರೆ ಒಂದು ವರ್ಷ ಆಗಿರಬೇಕು, ಒಂದು ವರ್ಷ 6 ತಿಂಗಳು 8 ತಿಂಗಳು. ಅವನನ್ನು ಇವರು ಕರೆದು ಭೇಟಿಯಾಗಿ ಅವನಿಗೆ ಸನ್ಮಾನ ಮಾಡಿದ್ರಂತೆ ಮನಮೋಹನ್ ಸಿಂಗ್ ಅವರು. ಮನಮೋಹನ್ ಸಿಂಗ್ ಅವರು ನಿಮ್ಮದೇ ಪ್ರಧಾನಿಗಳು, ಮಲ್ಲಿಕಾರ್ಜುನ್ ಖರ್ಗೆ ಅವರೇ UPA ಗೌರ್ಮೆಂಟಿನ ಪ್ರಧಾನಿಗಳು. ಅವ ಕಾಶ್ಮೀರದಲ್ಲಿ ನಡೆದಂತಹ ನರಮೇಧದಲ್ಲಿ ಅವನದೇ ಪಾತ್ರವಿತ್ತು ಅಂತ ಎಲ್ಲರಿಗೂ ಗೊತ್ತಿದ್ದು ನೀವು ಮುಚ್ಚಾಕಿದ್ರಿ. ಅಂದರೆ ಇಲ್ಲ, ನಮ್ಮ ಎಲ್ಲ ಸುಳ್ಳು ಸುದ್ದಿ, ಮಾಧ್ಯಮಗಳು ಕಟ್ಟಿದ್ದು ಬಲಪಂಥೀಯರ ಸುಳ್ಳು ಸುದ್ದಿ, BJP, RSS, Bajrang Dal, VHP ಹರಡಿಸಿದಂಥ ಸುಳ್ಳು ಸುದ್ದಿ. ಯಾಸಿನ್ ಮಲ್ಲಿಕ್ಕು ಒಳ್ಳೆ ಮನುಷ್ಯ ಅವ, ಹೀಗಾಗಿ ಅಥವಾ ನಿಮ್ಗೆ ಗೊತ್ತಿತ್ತು ಅವ ಆ ಥರ ಮಾಡಿದಾನೆ ಅಂತ ಗೊತ್ತಿದ್ರು ನಿಮಗೇನು ಇಲ್ಲಿ ಮತ ಬ್ಯಾಂಕ್ಗಳು ಬೇಕು. ಮನಮೋಹನ್ ಸಿಂಗ್ ಅವರದ್ದು ಪಕ್ಕಾ ತಾವು ಪಾಕಿಸ್ತಾನದವರು ಒಂದನೇದಾಗಿ, ಎರಡನೇದಾಗಿ ಅವರು ಮುಂಬೈ ದಾಳಿ ನಡೆದಾಗ ಬಹಿರಂಗವಾಗಿ ಇಲ್ಲಿ ಮುಸ್ಲಿಮರು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಅಂತೇಳಿ ನಾವು ಪಾಕಿಸ್ತಾನಕ್ಕೆ ಪ್ರತಿರೋಧ ಒಡಲಿಲ್ಲ, ಅವ್ರ ಮೇಲೆ ದಾಳಿ ಮಾಡಲಿಲ್ಲ ಅಂತ ಒಂದು ಸಂದರ್ಶನದಲ್ಲಿ ಹೇಳಿದಂಥ ಮನುಷ್ಯರು, ಅಂಥ ಪ್ರಧಾನಿ, ಅವರಿಂದ ಇನ್ನೇ ನಿರೀಕ್ಷಿಸ್ಲಿಕ್ಕೆ ಸಾಧ್ಯ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಾವು ಇಷ್ಟು ಮಾತ್ರ ನಿಮ್ಗೆ ಹೇಳಬಲ್ಲೆವು, ಆ ರೀತಿ ಪ್ರಧಾನಿ ದೇವರಣೆ ಈಗಿಲ್ಲ. ಮತ ಬ್ಯಾಂಕ್ಗೋಸ್ಕರವಾಗಿ ದೇಶದ ರಕ್ಷಣೆಯನ್ನೇ ಹಿಂದೂಗಳ ಅಸುನೀಗಿದ್ರು ಅದೆಲ್ಲ ರಾಜಕೀಯ ಮಾಡ್ತಾ ಟೈಮ್ ಪಾಸ್ ಮಾಡುವಂಥ ಪ್ರಧಾನಿಗಳು ಮೋದಿಯವರಲ್ಲ. ಏನೋ ಈ ಸಲ ಲೇಟ್ ಆಗಿದೆ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಪ್ರತ್ಯುತ್ತರ ಕೊಡ್ತಿದ್ರು. ಯಾಕೆ ಅಂತಂದ್ರೆ ಸರ್ಜಿಕಲ್ ಸ್ಟ್ರೈಕು, ಏರ್ ಸ್ಟ್ರೈಕು ಒಂದು ವಾರ 10 ದಿವಸದಲ್ಲಿ ಆಗಿತ್ತು. ಬಟ್ ಈ ಸಲನೇ ಯಾಕೋ ಲೇಟ್ ಆಗಿದೆ. ಪೂರ್ವಭಾವಿಯಾಗಿ ತಯಾರಿ ನಡೆಸ್ಕೊಂಡು ಯುದ್ಧದ ಸರಿಯಾಗಿ ಬೃಹತ್ ಪ್ರಮಾಣದ ಯುದ್ಧ ಆದರೂ ದೇಶ ಸಂಪೂರ್ಣವಾಗಿ ತಯಾರಾಗಬೇಕಲ್ಲ, ಅದಕ್ಕಾಗಿ ನಾಳೆ ಮಾಕ್ ಡ್ರಿಲ್ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಸಹ, ಅಣಕು ಕಾರ್ಯಕ್ರಮವನ್ನು ಸಹ ಭಾರತೀಯ ಗೃಹ ಇಲಾಖೆ ಹಮ್ಮಿಕೊಳ್ಳುವಂತೆ ಎಲ್ಲ ಆಯಾ ರಾಜ್ಯಗಳಿಗೆ ಸೂಚನೆ ಕೊಟ್ಟಿದೆ. ಹೀಗಾಗಿ ನಿಮ್ಮ ಹಾಗೆ ನಿಮ್ಮ ಸರ್ಕಾರ ಏನಿತ್ತು, ಕಾಶ್ಮೀರದಲ್ಲಿ ಎಷ್ಟೋ ಸೈನಿಕರು ಹುತಾತ್ಮರಾದರು, ಸೈನಿಕರಿಗೆ ಸರಿಯಾಗಿ ಬಂದೂಕಿರಲಿಲ್ಲ ನಿಮ್ಮ ಸರ್ಕಾರದ ಸಮಯದಲ್ಲಿ. ನೆನಪು ಮಾಡ್ಕೊಳ್ಳಿ, ಬಂದೂಕು ಅನ್ನೋದಕ್ಕಿಂತ ಸರಿಯಾದ ರಕ್ಷಣಾ ಸಾಮಗ್ರಿ ಇರಲಿಲ್ಲ ನಿಮ್ಮ ಸರ್ಕಾರದಲ್ಲಿ. ನೀವೇನು ಭಾರತದ ರಕ್ಷಣೆ ಕುರಿತು ನಿಮ್ಗೆ ಹೇಳಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ, ಕಾಂಗ್ರೆಸ್ ನಾಯಕರಿಗೆ ಯಾರಿಗೂ ಇಲ್ಲ.
ಅಂದರೆ ಮಿಲ್ಟ್ರಿ ಅವರನ್ನು ಅಷ್ಟು ಕಾಲು ಕಸದ ಥರ ನೋಡಿದವರು ನಿಮ್ಮ ಆಡಳಿತದ ಸಮಯದಲ್ಲಿ ಭಾಳಷ್ಟು ಮಂದಿ ಭಾಳಷ್ಟು ಉದಾಹರಣೆಗಳಿವೆ ನಮ್ಮ ಹತ್ರ. ನೀವು ಯಾರು? ನಿಮಗೆ ಸೈನಿಕರು ಅಂದರೆ ನಿಮಗೆ ಅಸಡ್ಡೆನೇ. ಅವ್ರಿಗೊಂದು ಪೇಮೆಂಟ್ ಸರಿಯಾಗಿರಲಿಲ್ಲ, ಅವ್ರಿಗೆ ಸರಿಯಾದ ಒಂದು ಸೌಲಭ್ಯ ಇರಲಿಲ್ಲ, ಆರ್ಥಿಕ ಸೌಲಭ್ಯ ಇರಲಿಲ್ಲ, ಅವ್ರಿಗೆ ರಕ್ಷಣೆ ಇರಲಿಲ್ಲ, ಸರಿಯಾಗಿ ಎದುರಾಳಿಗಳು ದಾಳಿ ಮಾಡ್ರೆ ಅವ್ರಿಗೆ ಪ್ರತ್ಯುತ್ತರ ಕೊಡ್ಲಿಕ್ಕೆ ಒಂದು ಸರಿಯಾದ ಸಲಕರಣೆ ಸಾಮಗ್ರಿಗಳು, ರಕ್ಷಣಾ ಸಾಮಗ್ರಿಗಳು ನಿಮ್ಮ ಹತ್ರ ಇರಲಿಲ್ಲ. ಆಮೇಲೆ ಗಡಿ ಭಾಗದಲ್ಲಿ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸಿರಲಿಲ್ಲ. ಕುಗ್ರಾಮದಲ್ಲಿ ಪಾಪ ಅವರು ಕಾರ್ಗಿಲ್ ಯುದ್ಧ ಆದಾಗಂತೂ ಅದು ಏನೇನೋ ಎಷ್ಟೋ ಹರಸಾಹಸ ಪಟ್ಕೊಂಡು ಅವ್ರಿಗೆ ಊಟ ಸಾಗಿಸ್ಲಾಗ್ತಿತ್ತಂತೆ, ಕೆಲವು ಹಾಗೆ ಡ್ರೈ ಐಟಮೇ ತಿನ್ಕೊಂಡಿರ್ಬೇಕಾಗಿತ್ತಂತೆ. ಅಂಥ ಕಾಲದಲ್ಲಿ ಸಹಿತ ಕಾರ್ಗಿಲ್ ಯುದ್ಧವನ್ನು ಜಯಿಸಿದ್ದಾರೆ ನಮ್ಮ ಸೈನಿಕರು. ಮತ್ತು ನೀವು 2004ರಲ್ಲೇನೋ ನೀವೇ ಬಂದ್ರಿ, ನಿಮ್ಮ UPA ಸರ್ಕಾರ ಬಂತು, ಏನು ಮಾಡಿದ್ರಿ ನೀವು? ಏನೂ ಇಲ್ಲ. ಕಾರ್ಗಿಲ್ ಯುದ್ಧ ಆಯಿತು, ಅದರಿಂದ ಎಚ್ಚೆತ್ತುಕೊಂಡ ನೀವು ಅವಾಗೇನಾಯಿತು, ಅವಾಗ ವಾಜಪೇಯಿ ಅವರು ಇದ್ದರು, ಆವಾಗ ಸೈನಿಕರೇನು ಅವರು ಪರಿತಪಿಸಿದ್ರು, ಅವ್ರಿಗೇನು ಸಮಸ್ಯೆಗಳಾದವು ಅದನ್ನು ನೀವು ಸರಿಪಡಿಸೋದು ಬಿಟ್ಟು ನೀವು ಮತ ಬ್ಯಾಂಕ್ ರಾಜಕಾರಣ ಮಾಡ್ಕೋತ ಎಲ್ಲಿ ಬಾಂಬ್ ಸ್ಫೋಟಗಳಾದರೂ ಅವ್ನು ತೇಪೆ ಹಚ್ಕೋತ ಅಮೇರಿಕಾ ಮುಂದೆ ಹೋಗಿ ಸಾಕ್ಷಿ, ಅಮೇರಿಕಾ ಮುಂದೆ ಹೋಗಿವಲ್ಲ ಅದ್ರ ಮುಂದೆ ಹೇಳೋದು, ಅಮೇರಿಕಾಗೆ ಸಾಕ್ಷಿ ತೋರಿಸೋದು, ನೋಡಿ ಪಾಕಿಸ್ತಾನ ಈ ರೀತಿ ಷಂಡದ ರೀತಿ ವರ್ತಿಸಿದರೆ ಆವಾಗಿನ ನಾಯಕರು ಕಾಶ್ಮೀರ ಸಮಸ್ಯೆ ಹೇಗೆ ಬಗೆಹರಿತಿತ್ತು ಸರ್? ಆಮೇಲೆ ನಿಮ್ಮದು ಭ್ರಷ್ಟಾಚಾರ ಆವಾಗ ಬರೀ ಹಗರಣ, ಎಲ್ಲ ಪೇಪರಲ್ಲಿ ನೋಡ್ರೆ ಹಗರಣ, UPA ಸರ್ಕಾರದ ಹಗರಣ, ಕಲ್ಲಿದ್ದಲು ಹಗರಣ, 2G spectrum ಹಗರಣ, ಭಾಳಷ್ಟಿದೆ, ಭಾಳಷ್ಟು ಹಗರಣ ಇದೆ. ಆಮೇಲೆ ಮತ್ತೆ ಯಾವುದಾದ್ರು ಈ ಕನ್ನಿಮೋಳಿ, ಆದರೆ 2G spectrum ನನಗೆ ಈಗ ನೆನಪಾಗ್ತಾ ಇಲ್ಲ. ಒಂದು 8-10 ಹಗರಣಗಳನ್ನು, ಬೃಹತ್ ಪ್ರಮಾಣದ ಹಗರಣಗಳನ್ನು UPA ಸರ್ಕಾರದಲ್ಲಿ ನಾವು ನೋಡಿದ್ದೀವಿ. ದಿನ ಬೆಳಗಾದ್ರೆ ಪತ್ರಿಕೆಯಲ್ಲಿ ಅದರದ್ದೇ ಸುದ್ದಿ. ಎಲ್ಲ ಮುಚ್ಚಾಕಿದ್ರಿ ತಾನೇ ನೀವು, ಎಲ್ಲ ನಿಮ್ಮದೇ ಸರ್ಕಾರ ಇತ್ತಲ್ಲ, ಎಲ್ಲ ಕಡೆ ಸ್ಟೇಟಲ್ಲೇ ಇತ್ತು, ಎಲ್ಲ ಕಡೆ ಕ್ಲೋಸ್. ಇವಾಗ ಮೋದಿಯವರಿಗೆ ನಿಮಗೆ ಅದು ರಕ್ಷಣಾ ವಿಷಯದಲ್ಲಿ ನೀವು ಮೋದಿಯವರಿಗೆ ಹೇಳುವಂತಹ ಯಾವುದೇ ನೈತಿಕತೆ ಕಾಂಗ್ರೆಸ್ ಯಾವುದೇ ನಾಯಕರಿಗೆ ಇಲ್ಲ. ಈ ಸಮಯದಲ್ಲಿ ನೀವು ಸ್ವಲ್ಪ ಸುಮ್ಮನಿದ್ರೆ ಇದ್ದು 3 ಸ್ಟೇಟಲ್ಲಾದ್ರು ನಿಮ್ಗೆ ಅಧಿಕಾರ ಉಳಿದೀತು ಖರ್ಗೆ ಸಾಹೇಬ್ರೆ. ಅದು ಬಿಟ್ಟು ನೀವು ಮೋದಿಯವರು ಪ್ರವಾಸದಲ್ಲಿದ್ದರು, ಅವ್ರು ಗೊತ್ತಿದ್ದರು ಪ್ರವಾಸ ಮಾಡಿದರು ಅಂದು ಈ ರೀತಿ ಉಡಾಫೆ ಹೊಡ್ಕೋತಕ್ಕೆ ಹೋದರೆ ಜನ ನಿಮಗೆ ಇಂಥ ಸಮಯದಲ್ಲಿ ಓಟ್ ಹಾಕಬೇಕಂತ ನೆಕ್ಸ್ಟ್ ಎಲೆಕ್ಷನ್ನಲ್ಲಿ ಬುದ್ಧಿ ಕಲಿಸ್ಬೇಕಂತ ನೋಡ್ತಾರೆ ಹೊರತು ಮುಂದಿನ ಸಲ ನಿಮ್ಗೆ ಓಟ್ ಹಾಕಬೇಕು ಅಂತ ಕರ್ನಾಟಕದಲ್ಲೂ ವಿಚಾರ ಮಾಡೋದಿಲ್ಲ. ನಿಮ್ಮ ಹಿಮಾಚಲ ಪ್ರದೇಶ ಯಾವುದೋ ಇದೆಯಲ್ಲ 2-3 ಸ್ಟೇಟ್, ತೆಲಂಗಾಣ, ಅಲ್ಲೂ ಯೋಚನೆ ಮಾಡೋದಿಲ್ಲ. ಎಲ್ಲಿಂದ ಎಲ್ಲಿ ಬದಲಾಗಿದೆ? ಗಡಿ ಭಾಗದಲ್ಲಿ ರಸ್ತೆಗಳು ಯಾವ ರೀತಿ ಅಭಿವೃದ್ಧಿ ಆಗಿವೆ, ರಕ್ಷಣಾ ಕ್ಷೇತ್ರ, ಭಾರತದ ರಕ್ಷಣಾ ವ್ಯವಸ್ಥೆ, ಸೈನಿಕರು, ಭಾರತದ ಮಿಲಿಟ್ರಿ ಫೋರ್ಸ್ ಯಾವ ರೀತಿ ಬದಲಾಗಿದೆ ಮೋದಿಯವರ ಆಡಳಿತದಲ್ಲಿ, ಸೈನಿಕರ ವೈಯಕ್ತಿಕ ಜೀವನದ ಬಗ್ಗೆ ಎಷ್ಟು ಗಮನ ಹರಿಸಲಾಯಿತು, ಅವರಿಗೆ ಆರ್ಥಿಕ ಸವಲತ್ತುಗಳನ್ನು ಯಾವ ರೀತಿ ಮೋದಿ ಸರ್ಕಾರ ನೀಡಿತು, ಅವೆಲ್ಲ ನಿಮ್ಮ ಹತ್ರ 65 ವರ್ಷದಲ್ಲೂ ನಿಮ್ಮ ಹತ್ರ ಸಾಧ್ಯ ಆಗದೇ ಇದ್ದಿದ್ದನ್ನು ಮೋದಿ ಸರ್ಕಾರ 10 ವರ್ಷದಲ್ಲಿ, ಸ್ಟಾರ್ಟಿಂಗ್ 7-8 ವರ್ಷದಲ್ಲಿ ಮಾಡಿಬಿಟ್ಟಿದ್ದಾರೆ ಅವರು. ಹೀಗಾಗಿ ಸೈನಿಕರ ಮಿಲಿಟ್ರಿ ರಕ್ಷಣಾ ವಿಷಯದಲ್ಲಿ ನೀವು ಕೇಂದ್ರ ಸರ್ಕಾರಕ್ಕೆ ಬೊಟ್ಟು ಮಾಡಿ ತೋರಿಸುವಂಥ ಯಾವುದೇ ನಿಮಗೆ ಪಾಯಿಂಟ್ ನಿಮ್ಮ ಹತ್ರ ಇಲ್ಲ. ನೀವು ಇದ್ದಾಗ ಏನಾಯ್ತು ಅನ್ನೋದನ್ನು ನಾವು ನೋಡಿ, ದೇಶದ ಜನರು ನೋಡಿದ್ದೀವಿ. ಈಗೇನಾಗ್ತಿದೆ ಅನ್ನೋದನ್ನು ನಾವು ನೋಡಿದ್ದೀವಿ. ಮೋದಿಯವರ ಆಡಳಿತದಲ್ಲಿ ಪುಲ್ವಾಮಾ ಅಟ್ಯಾಕು, ಅದು ಆಮೇಲೆ ಇನ್ನೊಂದು ಪಠಾಣ್ಕೋಟ ಯಾವುದೋ ಆಯ್ತಲ್ಲ, ಒಂದೆರಡು ದಾಳಿಗಳು ನಡೆದವು ಸೈನಿಕರ ಮೇಲೆ ಒಂದು ಸಲ ನಡೀತು. ಅದಕ್ಕೆ ಯಾವ ರೀತಿ ಪ್ರತ್ಯುತ್ತರ ಅವರು ಕೊಟ್ಟರು, ನೀವಿದ್ದಾಗ ಏನು ಪ್ರತ್ಯುತ್ತರ ಕೊಟ್ಟಿದ್ರಿ, ಕೊಡದೆ ಹಾಗೆ ಕೈ ಕಟ್ಟಿ ಕೂತಿದ್ರಿ, ಅದನ್ನು ನಾವು ನೋಡಿದ್ದೀವಿ. ನಾವು ಭಾರತ ಜನ ಅದನ್ನು ನೋಡಿದ್ದೀವಿ. ಹೀಗಾಗಿ ನೀವು ಮೋದಿಯವರಿಗೆ ಈ ವಿಚಾರದಲ್ಲಿ, ಯುದ್ಧದ ವಿಚಾರದಲ್ಲಾಯಿತು, ಅವ್ರಿಗೆ ಗೊತ್ತಿತ್ತು ಅಂತ ಅವರು ಪ್ರವಾಸ ಮಾಡ್ತಾ ಹೋದರು. ಹಿಂದೂಗಳು ಅಂದರೆ ನಿಮಗೆ ಇಲ್ಲಿ ವೋಟ್ ಬ್ಯಾಂಕ್ ಬೇಕು, ಹಿಂದೂಗಳಂತಂದ್ರಲ್ಲ ಹೇಳೋದು. ಅಂದರೆ ನೀವು ಒಂದೇ ಒಂದು ಸಲ ನಿಮ್ಮ ಬಾಯಲ್ಲಿ ಮುಸ್ಲಿಂ ಉಗ್ರರು ಅವರು ಮಾಡಿದ ತಪ್ಪು, ಮುಸ್ಲಿಂ ಉಗ್ರರು ಅಂತ ನಿಮ್ಮ ಬಾಯಲ್ಲಿ ಬಂತ ಖರ್ಗೆ ಅವರೇ? ನಿಮ್ಮ ನಾಯಕರ ಬಾಯಲ್ಲಿ ಬಂತ? ಸಿದ್ದರಾಮಯ್ಯನವ್ರ ಬಾಯಲ್ಲಿ ಬಂತ? ಪರಮೇಶ್ವರ್ ಅವ್ರ ಬಾಯಲ್ಲಿ ಬಂತ? ಡಿ.ಕೆ. ಶಿವಕುಮಾರ್ ಅವ್ರ ಬಾಯಲ್ಲಿ ಬಂತ? ಅಥವಾ ನಿಮ್ಮ ಸೋಕಾಲ್ಡ್ ನಿಮ್ಮ ಮಗ ಇದ್ದಾರಲ್ಲ ಕರ್ನಾಟಕದ ಭಾವಿ ನಾಯಕರು ಪ್ರಿಯಾಂಕ್ ಖರ್ಗೆ ಅವ್ರ ಬಾಯಲ್ಲಿ ಬಂತ? ಮುಸ್ಲಿಂ ಉಗ್ರರೇ ಅವರು, ಹಿಂದೂಗಳು ಅಂತ ಹುಡುಕು ಕೊಂದ್ರು ಅಂತ ಒಪ್ಕೊಂಡ್ರ ನೀವು? ಹೋಗಲಿ, ಸುಮ್ಮನಾದ್ರೂ ಹೊಡೆದ್ರೆ ಅದರಲ್ಲೂ ರಾಜಕೀಯ. ಅವರು ಮುಸ್ಲಿಂ ಉಗ್ರರು ಅಂತ ಹೇಳಿ ಹೊಡೆದೇ ಇಲ್ಲ ಅಂತೆ. ಯಾರಿಗೆ ಹೇಳ್ತೀರಿ ಸರ್? ವಿಡಿಯೋಗಳಿವೆ, ವಿಡಿಯೋಗಳಿದ್ದರೆ ಹಿಂಗೆ ಸುಳ್ಳು ಹೇಳೋದು ನೀವು. ಇನ್ನು ಒಂದಾನೊಂದು ಕಾಲದಲ್ಲಿ ಸೋಷಿಯಲ್ ಮೀಡಿಯಾದ ಈ ರೀತಿ ಜನಪ್ರಿಯ ಆಗಿರಲಿಲ್ಲ, ಎಲ್ಲರ ಕೈಯಲ್ಲಿ ಮೊಬೈಲ್ ಇರಲಿಲ್ಲ, TV ಚಾನೆಲ್ಗಳ ಭರಾಟೆ ಇರಲಿಲ್ಲ, ಮಾಧ್ಯಮಗಳು ಸೀಮಿತವಾಗಿದ್ದವು. ಆ ಸಮಯದಲ್ಲಿ ನೀವು ಎಷ್ಟು ಬ್ಯಾಡದಿದ್ದ ಹಿಂದೂಗಳ ವಿರುದ್ಧ ಅನ್ಯಾಯ ಮಾಡಿ ನೀವು ಬಚಾವಾಗಿರ್ಬೋದು ಅಂಥೇಳಿ ನಮಗೆ ಆಶ್ಚರ್ಯ ಆಗ್ತಾಯಿದೆ. ನಿಮ್ಮ ಹಿಂದೂ ವಿರೋಧಿ ಕಾರಣದಿಂದಲೇ ಇವತ್ತು ಕಾಶ್ಮೀರ ಸಮಸ್ಯೆ ಇದೇ ರೀತಿಯಾಗಿ ಬಿದ್ದಿದೆ, ಹಾಗೆ ಉಳಿದಿದೆ. ನಿಮ್ಮ ನೆಹರು ಅವರು ಮಾಡಿದ್ದು, ಇಂದಿರಾ ಗಾಂಧಿ ಅವರು ಕೆಲವೊಂದು ವಿಷಯದಲ್ಲಾದ್ರು ಒಳ್ಳೊಳ್ಳೆ ನಿರ್ಧಾರ ತಗೊಂಡಿದ್ದಾರೆ, ಅದ್ರ ಬಗ್ಗೇನಿಲ್ಲ. ಬಟ್ 1971 ಯಾವುದೋ ಒಂದು ಯುದ್ಧ ಆಯಿತು ಅಂತ ಹೇಳ್ತಾರಲ್ಲ, ಆವಾಗ ಮಾತ್ರ ಸ್ವಲ್ಪ ಇನ್ನೂ ಇದು ಮಾಡ್ಬೋದಿತ್ತು, ಇನ್ನೂ ಸ್ಟ್ರಿಕ್ಟಾಗಿ ಅವರಿಗೆ ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನು ಭಾರತ ತಗೋಬೋದಿತ್ತು, ಅವಕಾಶ ಇತ್ತು, ಅದನ್ನು ಕೈ ಚೆಲ್ಲಿದ್ರು, ಹೋಗಲಿ ಬಿಡಿ. ಬಟ್ ಜವಾಹರ್ಲಾಲ್ ನೆಹರು ಅವರು ಮಾಡಿದ ಪ್ರಮಾದಕ್ಕೆ ನಾನೇ ಕ್ಷಮೆ ಕೇಳ್ತೇನೆ ಅಂತೇಳಿ ರಾಹುಲ್ ಗಾಂಧಿ ಅವರೇ ನಿಮ್ಮ ನಾಯಕರು ಹೇಳಿದ್ದಾರೆ, ಖರ್ಗೆ ಅವರೇ. ಹೀಗಾಗಿ ನಿಮಗೀಗ ಮಾತಾಡ್ರೋ ಜನ ಎಷ್ಟು ನಂಬ್ತಾರೆ ಅನ್ನೋದು ನೀವೇ ನಿರ್ಧಾರ ಮಾಡಿ. ಸ್ನೇಹಿತರೆ, ಏನಾದ್ರು ಬಾಯಿ ತಪ್ಪಿನಿಂದ ತಪ್ಪಾದರೆ ಕ್ಷಮೆ ಇರಲಿ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸದ್ಯದಲ್ಲೇ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಜೈ ಹಿಂದ್, ಬೈ ಗೈಸ್.